ಮೇ ಮತ್ತು ಜೂನ್ ತಿಂಗಳಲ್ಲಿ ನಿರಂತರವಾಗಿ ಸುರಿದ ಅತಿಯಾದ ಮಳೆಯಿಂದಾಗಿ ಮಲೆನಾಡಿನ ಕಾಫಿ ತೋಟದಲ್ಲಿ ಅಪಾರ ಪ್ರಮಾಣದಲ್ಲಿ ಕಾಫಿ ಬೆಳೆ ನಷ್ಟ ಉಂಟಾಗಿದೆ. ಕಾಫಿ ಜೊತೆಗೆ ಮಲೆನಾಡಿನ ಪ್ರಮುಖ ಬೆಳೆಗಳಾದ ಕಾಳುಮೆಣಸು ಮತ್ತು ಅಡಿಕೆ ಬೆಳೆಯಲ್ಲಿ ತೀವ್ರತರವಾದ ಕೊಳೆ ರೋಗ ಕಂಡುಬಂದು ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ ಎಂದು ಕೆಜಿಎಫ್ ಅಧ್ಯಕ್ಷರಾದ ಕಳಸೆ ಶಿವಣ್ಣ ಹೇಳಿದರು.
ಈ ನೂರು ವರ್ಷದಿಂದ ಈ ಈ ಥರದ ಮಳೆ ಆಗಿರಲಿಲ್ಲ. ಮಳೆ ಜೋರಾಗಿದೆ, ಸ್ಲೈಡ್ ಆಗಿದೆ, ಎಲ್ಲ ಆಗಿದೆ. ಇಷ್ಟು ಕಂಟಿನ್ಯೂಸ್ ಆಗಿ ಮಳೆ ಆಗಿದ್ದದ್ದು ಇತ್ತೀಚಿನ ದಿನಗಳಲ್ಲಿ ಪ್ರಪ್ರಥಮ. ತಮಗೆ ಗೊತ್ತಿರ್ಬೋದು, ನಾಲ್ಕು ತಿಂಗಳು ಕಂಟಿ ಮಳೆಗಾಲ ನಾಲ್ಕು ಜುಲೈಯಿಂದ ಸ್ಟಾರ್ಟ್ ಆಗಿ ಆಗಸ್ಟ್ ಸೆಪ್ಟೆಂಬರಲ್ಲಿ ಆಗ್ತಿತ್ತು. ಇದು ಮಾರ್ಚಿಂದ ಸ್ಟಾರ್ಟ್ ಆಗಿ ಮಾರ್ಚ್ ಫಿಫ್ಟೀನ್ತಿಂದ ಸ್ಟಾರ್ಟ್ ಆಗಿದ್ದು, ಮಾರ್ಚ್ ತರ್ಟೀನ್ತಿಂದ ಇದುವರೆಗೂ ಬ್ರೇಕಪ್ ಬ್ರೇಕ್ ಆಗಿಲ್ಲ. ಸೊ ನಮಗೆ ಈಗ ಅದು ಮಳೆ ಮಳೆ ಸಾಮಾನ್ಯ ಮಳೆಗೆ ಕೊಳೆ ಬರ್ತಿತ್ತು. ಬಟ್ ತಮ್ಮ ಈಗ ತಾವು ಯೋಚನೆ ಮಾಡಿ, ಈ ಥರ ಮಳೆ ಆದರೆ ಅಡಿಕೆ ಬಹುಶಃ ನಮಗೆ ಮೇ ತಿಂಗಳಲ್ಲಿ ಫ್ರೀ, ಮೇ ಜೂನಲ್ಲಿ ಫ್ರೀ ಇರೋದು, ಅಡಿಕೆ ಸ್ಪ್ರೇ ಮಾಡ್ತಾಯಿದ್ವಿ, ಸ್ವಲ್ಪ ಉಳಿಸ್ಕೊಂಬತ್ತಿತ್ತು, ಎಂಥ ಮಳೆ ಬಂದ್ರೂ ಉಳಿಸ್ಕೊಂಬತ್ತಿತ್ತು. ಮತ್ತು ಆಗಸ್ಟಲ್ಲಿ ಒಂದು ಬ್ರೇಕ್ ಕೊಡೋದು ಮಾಡ್ಕೊತಿದ್ವಿ. ಈ ವರ್ಷ ಮೊದಲನೇ ಒಂದು ರೌಂಡ್ ಮಾಡೋಕ್ಕೆ ಆಗಲ್ಲ. ಸೊ ನಾವು ಬಯಲುಸೀಮೆಯಲ್ಲಾದರೆ ಸ್ಪ್ರೇ ಇರೋಲ್ಲ ಇದಕ್ಕೆ. ನಮ್ಮಲ್ಲಿ ನಾಲ್ಕು ಮೂರು ಸ್ಪ್ರೇ ಮಾಡೋರಿದ್ದಾರೆ, ನಾಲ್ಕು ಸ್ಪ್ರೇ ಮಾಡೋರಿದ್ದಾರೆ. ಅಷ್ಟು ಮಾಡಿ ಮಾಡೋಕ್ಕೂ ಪುರ್ಸೊತ್ತಾಗಲ್ಲ, ಮಳೆ ಮರ ಮುಟ್ಟಂಗಿಲ್ಲ. ಈ ಥರ ಅತಿವೃಷ್ಟಿಯಿಂದ ಅಡಿಕೆ, ಮೆಣಸು, ಕಾಫಿ ಮತ್ತು ಮಳೆಯಲ್ಲಿ ರೋಬಸ್ಟ ಇದೆಯಲ್ಲ, ಈ ವರ್ಷ ಮಳೆ ಪ್ಯಾಟ್ರನ್ನು ಸೆಟ್ ಆಗಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಈ ಕೂಡಲೇ ಸಂಕಷ್ಟದಲ್ಲಿರುವ ಕಾಫಿ ಬೆಳೆಗಾರರ ನೆರವಿಗೆ ಧಾವಿಸಬೇಕೆಂದು ಮನವಿ ಮಾಡಿದರು.
ಆನೆ ಗಲಾಟೆ ಆನೆ ಗಲಾಟೆ ನಮಗೆ ನಿಜವಾಗೂ ಬದುಕೇ ದುಸ್ತರ ಆಗೋಗ್ಬಿಟ್ಟಿದೆ. ಕಾಡ್ಕೋಣ, ಆನೆ, ಜಿಂಕೆ, ನವಿಲು, ನಾವು ನಾವು ಎಷ್ಟು ತಮಗೆ ಗೊತ್ತು ಮಲೆನಾಡಲ್ಲಿ ಎಷ್ಟು ಗದ್ದೆ ಇತ್ತು ಅಂತೇಳಿ. ನಾನು ನನ್ನ ನಾನು ಒರ್ಜಿ ವೈ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ. ನಾನು ಅರವತ್ತೆಂಟು ಎಕರೆಯಿಂದ ಒಂದು ಎಕರೆ ಮಾಡೋಕ್ಕೆ ಬಂದಿದ್ದೀನಿ ಈಗ. ಅದನ್ನು ನಿನ್ನೆ ಬೆಳಗ್ಗೆ ಒಂದು ಯಾವುದೋ ಕ್ಯಾಪ್ಟನ್ ಆನೆ ಬಂದು ತುಳ್ಕೊಂಡು ಹೋಗ್ಬಿಟ್ಟಿದೆ, ಏನಿಲ್ಲ. ಒಂದು ಒಂದು ಎಕರೆಗೆ ಹಾಕಿದ್ದು ಹಾಗೇನೆ ಇದು ಸಸ್ಯ ಹಾಕ್ತೀವಲ್ಲ ಇಲ್ಲ. ಮತ್ತು ಆಳುಗಳೆಲ್ಲ ವಾಪಸ್ ಒಂದು ವಾರ ಮ ಒಂದು ವಾರ ರಜಾ, ಅವರು ನಮ್ಮ ಕೆಲಸಕ್ಕೆ ಹೊರಡೋದೇ ಇಲ್ಲ, ಅವ್ರಿಗೆ ಬಿಟ್ಟು ವಾಪಸ್ ಹೋಗ್ತೀವಿ ಅಂತ ಕೂತಿದ್ದಾರೆ. ಎಲ್ಲ ನಮ್ಮೊಬ್ಬಂದೇ ಅಲ್ಲ, ಇದು ಮನುಷ್ಯರೇ ಓಡಾಡೋ ಅಂಥದ್ದು. ಎಲ್ಲಿ ಯಾವಾಗ ಬರುತ್ತೆ ಅನ್ನೋದು ಭಯ. ನಮ್ಮ ನಾವು ನೆನ್ನೆ ನಿನ್ನೆ ನಮ್ಮ ಬೆಳಗ್ಗೆ ನಮ್ಮ ಮನೆಗೆ ರೇಟಿಗೆ ಬಂದು ಹೋಗಿದೆ ಐದು ಗಂಟೆಗೆ. ಒಂದು ದೊಡ್ಡ ಅದು ಸರಿಯಾದ ಕ್ಯಾಪ್ಟನ್ ಅಂತೇಳಿ. ನಮ್ಮ ನಿಜ ನಾವು ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ತುಂಬ ಯೋಚನೆ ಮಾಡೋಂಥ ಬೆಳೆಗಾರರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಆಗ್ತದೆ.
ಏನು ದನ ಓಡಾಡೋದು ಎಲ್ಲಿ ಓಡಾಡ್ತದೆ?
ಇದು
ನಮಗೆ ಕಾಫಿ ಬೆಳೆಗಾರರಿಗೆ ಅತಿ ಮುಖ್ಯವಾಗಿ ಈಗ ಗೊಬ್ಬರ ಬೇಕು, ಯಾವುದು ಯೂರಿಯಾ ಬೇಕು. ಅದ್ರ ಜೊತೆಗೆ ಈಗ ಏನಾಗಿದೆ ಅಂದರೆ, ಯೂರಿಯಾಕ್ಕೆ ಹೋದರೆ, ಅಂಗಡಿಗೆ ಹೋದರೆ ನಮಗೆ ನ್ಯಾನೋ ಯೂರಿಯಾ ತಗೊಳ್ಳಿ ಅಂತ ಹೇಳ್ತಾರೆ. ಬಟ್ ಆ ನ್ಯಾನೋ ಯೂರಿಯಾ ಏನಾಗಿದೆ ಅಂದರೆ, ನಾವು ಅದು ವಿರೋಧಿಗಳಲ್ಲ ಬೆಳೆಗಾರರು, ಬಟ್ ಆ ನ್ಯಾನೋ ಯೂರಿಯಾ ಬೆಳೆಗಾರರಿಗೆ ಆಗಲ್ಲ. ಯಾಕಂದರೆ ನಿಮಗೆ ಕಾಫಿಗೆ ಆಗಲ್ಲ, ಬೇರೆ ರೈತರಿಗಾಗತ್ತೆ, ಬಟ್ ನಮಗಾಗಲ್ಲ ಅದು. ಯಾಕಂದರೆ ಈಗ ಅದನ್ನು ಸ್ಪ್ರೇ ಮಾಡಬೇಕಾಗತ್ತೆ, ಸ್ಪ್ರೇ ಮಾಡೋಕ್ಕಾಗಲ್ಲ. ಈಗ ನಾವೇನಾದರೂ ಸ್ಪ್ರೆಡ್ ಮಾಡಬೇಕು, ಗಿಡಕ್ಕೆ ಬೇರಿಗೆ ಕೊಡಬೇಕಾಗತ್ತೆ, ಎಲೆಯಿಂದ ಕೊಡೋಕ್ಕಾಗಲ್ಲ ಈಗ. ಅದಕ್ಕೋಸ್ಕರ ದಯವಿಟ್ಟು ನೀವು ಪತ್ರಿಕಾ ಮಾಧ್ಯಮ ಬರೀಬೇಕು, ನಮಗೆ ಗೊಬ್ಬರ ಸಫಿಷಿಯೆಂಟಾಗಿ ಸಿಗ್ತಾ ಇಲ್ಲ. ಅದಕ್ಕೆ ಈಗ ಯಾವುದು ಯೂರಿಯಾನ ಒಂದು ಪಾಣಿಗೆ ಒಂದೇ ಮೂಟೆ, ಒಂದು ಎಕರೆಗೆ ಒಂದೇ ಮೂಟೆ ಅಂತ ಮಾಡಿದ್ದಾರೆ.
ಒಂದು ಒಂದು ಪಾಣಿ ಒಂದೇ ಯೂರಿಯಾ.
ಅದು ತುಂಬ ಕಷ್ಟ ಆಗ್ತಿದೆ ಬೆಳೆಗಾರರಿಗೆ.
ಹದಿನೆಂಟನೇ ಇಸ್ವಿಯಿಂದನೂ ಇಲ್ಲಿವರೆಗೆ ಅತಿವೃಷ್ಟಿ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ನಮ್ಮಲ್ಲಿ. ಅದು ಏನಾಗಿದೆ ಅಂದರೆ, ಅತಿವೃಷ್ಟಿ ಬಂದ್ರೂ ಸಹ ನಾವು ಅಲ್ಪ ಸ್ವಲ್ಪ ಕಾಫಿ ಕುಯ್ಕೊಳ್ತಿದ್ದು. ಈ ವರ್ಷ ಮೇ, ಅಧ್ಯಕ್ಷರು ಹೇಳ್ದಂಗೆ ಮಾರ್ಚಲ್ಲಿ ನಮಗೇನು ಹೂವಿನ ಮಳೆ ಆಯಿತು, ಮೇ ಎಂಡಿಗೆನೇ ನಮ್ಗೆ ಮೂವತ್ತೈದು ಇಂಚು ನಮ್ಮ ಮೂಡಿಗೆರೆ ಭಾಗ, ಆವತಿ ಈ ಕಡೆ ಬ ಮಲೆನಾಡು ಭಾಗದಲ್ಲಿ ಮೂವತ್ತೈದು ನಲ್ವತ್ತು ಇಂಚು ಮಳೆ ಮೇ ತಿಂಗಳಲ್ಲೇ ಆಗಿದೆ. ಅದು ಯಾಕೆಂದರೆ ಪೀಕ್ ಸಮ್ಮರ್, ಅದರಿಂದ ನಮಗೆ ಕಾಫಿ ಸೆಟ್ಟಿಂಗೇ ಇಲ್ಲ ಈ ವರ್ಷ. ಅರೇಬಿಕಾ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಸೆಟ್ಟಿಂಗ್ ಆಗಿತ್ತು. ಅದು ಈಗ ಈಗ ಕಂಟಿನ್ಯೂಸ್ ಆಗಿ ಮಳೆ ಮತ್ತು ಮಿಸ್ಟ್ ಜಾಸ್ತಿಯಾಗಿ, ಥಂಡಿ ವಾತಾವರಣ ಜಾಸ್ತಿಯಾಗಿ ಕಂಪ್ಲೀಟ್ ಕೊಳೆ ರೋಗ ಬಂದುಬಿಟ್ಟು ಕಾಫಿಯಲ್ಲಿ ಎಲೆನೇ ಇಲ್ಲ ಈಗ. ಅಷ್ಟು ಚೆನ್ನಾಗಿ ಹಸಿರು ಮಗಿತಿದ್ದಂಥ ತೋಟಗಳೆಲ್ಲ ಇವತ್ತು ಗೊಬ್ಬರ ಆಗಿ ನಿಂತಿದ್ದಾವೆ. ಕಪ್ಪು ಇದು ಕೊಳೆ ರೋಗ ಬಂದು ನಿಂತುಬಿಟ್ಟಿದ್ದಾವೆ. ಹಾಗಾಗಿ ಇದನ್ನು ತುರ್ತು ಇದೊಂದು ಜಂಟಿ ಸರ್ವೆ, ಹಾರ್ಟಿಕಲ್ಚರು, ಅಗ್ರಿಕಲ್ಚರು ಮತ್ತು ಕಾಫಿ ಬೋರ್ಡು, ರೆವಿನ್ಯೂರು ತುರ್ತು ಸರ್ವೆ ಮಾಡಿ ಇದನ್ನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಇದು ಕಾಫಿ ಬೋರ್ಡ್ ಮುಖಾಂತರ ತಿಳಿಸಿದರೆ ಏನಾದ್ರು ನಮ್ಗೆ ಕಂಟಿನ್ಯೂಸ್ ಆಗಿ ಒಂದು ಎನ್ ಡಿ ಆರ್ ಎಫ್ ಒಂದು ಮತ್ತು S D R F ಎರಡೂ ಸೇರಿ ನಮಗೆ ಒಂದು ಸಹಾಯಧನ ಕೊಡ್ತಾ ಇತ್ತು.
S D R F.
ಅದನ್ನು ಕಂಟಿನ್ಯೂ ಮಾಡಿದರೆ ಅದರಲ್ಲೂ ಸಣ್ಣ ಬೆಳೆಗಾರರಿಗೆ ಅದು ಹೆಚ್ಚು ಪ್ರಯೋಜನ ಆಗುತ್ತೆ. ಅದನ್ನು ನೀವು ಜಾಸ್ತಿ ಒತ್ತು ಕೊಟ್ಟು ಅದನ್ನು ಸರ್ಕಾರದ ಮಟ್ಟಕ್ಕೆ ಗಮನ ಸೆಳೆಯುವಂಥ ಒಂದು ರಿಪೋರ್ಟ್ ಮಾಡಿದರೆ ರೈತರಿಗೆ, ಕಾಫಿ ಬೆಳೆಗಾರರಿಗಂತೂ ತುಂಬ ತೊಂದರೆ ಈ ಸತಿ.
ಸುದ್ದಿಗೋಷ್ಠಿಯಲ್ಲಿ ಬಾಲಕೃಷ್ಣ, ಸುರೇಶ್, ಅಶೋಕ್ ಸೂರಪ್ಪನಹಳ್ಳಿ, ಕೆರೆಮಕ್ಕಿ ಮಹೇಶ್, ವರ್ಗೀಸ್ ಉಪಸ್ಥಿತರಿದ್ದರು.